ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಈ ಒಂದು ಅಕಾಡೆಮಿಕ್ ಇಯರಲ್ಲಿ ಫಿಫ್ತ್ ಮತ್ತು ಏಯ್ತ್ ಪಬ್ಲಿಕ್ ಪರೀಕ್ಷೆ ನಡೆಯಿತು. ಬೋರ್ಡ್ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಫಿಫ್ತ್ ಪಬ್ಲಿಕ್ ಪರೀಕ್ಷೆಗೆ ಎಲ್ಲ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂತಹ ಕೀ ಆನ್ಸರ್ಸ್ಗಳನ್ನು ಬಿಟ್ಟಿದ್ದೇನೆ. ಮೊಟ್ಟ ಮೊದಲು ನಾನು ಇಲ್ಲಿ ಗೌರ್ಮೆಂಟ್ ಕೀ ಆನ್ಸರ್ಸ್ಗಳನ್ನು ನಾನು ಇಲ್ಲಿ ಹೇಳ್ತಾ ಇರೋದು ಗೌರ್ಮೆಂಟ್ ಕೀ ಆನ್ಸರ್ಸ್ಗಳನ್ನು ಹೇಳ್ಕೊಡ್ತೇನೆ. ಫಸ್ಟ್ ಆಫ್ ಆಲ್ ನಾವು ಕನ್ನಡ ಕೀ ಆನ್ಸರ್ಸ್ಗಳನ್ನು ನೋಡೋಣ. ಇದು ಗವರ್ಮೆಂಟ್. ದಯವಿಟ್ಟು ನೀವು ನಿಮ್ಮ ಒಂದು ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಶುರು ಮಾಡೋಣ ಬನ್ನಿ. ಇಲ್ಲಿ ಕ್ಲಾಸ್ ಫಿಫ್ತ್ ಕೀ ಉತ್ತರಗಳು. ಎ ದ್ವಿತೀಯ ವಿಭಕ್ತಿ, ಸಿ ಸರಿಯಾದ ಆನ್ಸರ್. ಇಲ್ಲಿ ಮುಖ್ಯವಾಗಿ ಟ್ವೆಂಟಿ ಮಲ್ಟಿಪಲ್ ಚಾಯ್ಸ್ಗೆ ಹೇಳ್ತಾ ಇರೋದು ನಾನು answers. Second D answer is correct answer. ಮೂರನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ನಾಲ್ಕನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಐದನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಆರನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಏಳನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಎಂಟನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ, ಒಂಬತ್ತನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹತ್ತನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹನ್ನೊಂದನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹನ್ನೆರಡನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಹದಿಮೂರನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹದಿನಾಲ್ಕನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಹದಿನೈದನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹದಿನಾರನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಹದಿನೇಳನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ, ಹದಿನೆಂಟನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಹತ್ತೊಂಬತ್ತನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಇಪ್ಪತ್ತನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ. ಹಾಗೆ ಇಪ್ಪತ್ತೊಂದನೇ ಪ್ರಶ್ನೆ ನೋಡೋಣ. ನಾನು ನನ್ನ ಗೆಳತಿ ಸುಮಳನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದೆ. ಒಟ್ಟು ಇಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆಗೆ ನಾಲ್ಕು ಇಂಪಾರ್ಟೆನ್ಸ್ ಪಾಯಿಂಟ್ಸ್ಗಳಿದ್ದಾವೆ. ಇಪ್ಪತ್ತೆರಡನೇ ಪ್ರಶ್ನೆಗೆ ಎ ಮತ್ತು ಬಿ ಆನ್ಸರ್ಸ್ಗಳಿದೆ. ಹಾಗೆ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ನನ್ನ ಶಾಲೆ ಸುಂದರವಾಗಿದೆ, ಈ ರೀತಿಯಲ್ಲಿ ನೀವು ಬರಿಬೇಕು, ಎರಡು ಮಾರ್ಕ್ಸ್ ಸಿಗುತ್ತೆ. ಓಕೆನಾ? ನೆಕ್ಸ್ಟು ನೋಡೋಣ ಇಪ್ಪತ್ತ ನಾಲ್ಕನೆಯ ಪ್ರಶ್ನೆಗೆ ಆನ್ಸರ್ ನೋಡೋಣ ಇವಾಗ. ಗೀತಾ ಒಂದು ಕೆ ಜಿ ಮುಸಂಬಿಗೆ ಎಷ್ಟು ಬೆಲೆ ಅಂತ ಕೇಳಿದಾಗ ಹಣ್ಣಿನ ವ್ಯಾಪಾರಿ ಎಪ್ಪತ್ತು ರೂಪಾಯಿ, ಗೀತಾ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಕೊಡುವಿರಾ? ಈ ರೀತಿಯಲ್ಲಿ ನೀವು ಆನ್ಸರ್ಸ್ ಬರೆದಿರಬೇಕಾಗುತ್ತೆ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆಗೆ ಗೂಡಿನ ಹೊರಗಿನ ಪರಿಸರ ಸುಂದರವಾಗಿದೆ, ಎಲ್ಲ ನೋಡಲು ತುಂಬ ಖುಷಿ ಕೊಡುತ್ತದೆ. ಈ ಸುಂದರವಾದದನ್ನು ನೋಡಲು ಗೂಡಿನಿಂದ ಹೊರಗೆ ಬಂದು ಬಾನಿನಲ್ಲಿ ದಿನ ದಿನಾಗಲೂ ಹಾರಬೇಕು, ಆಗ ಹೆಚ್ಚು ಸಂತಸವಾಗುತ್ತದೆ. ಇದು ಇಪ್ಪತ್ತೈದನೇ ಪ್ರಶ್ನೆಗೆ ಆನ್ಸರ್. ಇಪ್ಪತ್ತಾರನೇ ಪ್ರಶ್ನೆಗೆ ಇದು ಉತ್ತರ.
ಕೊನೆಯ ಪ್ರಶ್ನೆ, ಕೊನೆಯ ಎರಡು ಪ್ರಶ್ನೆಗೆ ಇಪ್ಪತ್ತೇಳನೇ ಪ್ರಶ್ನೆಗೆ ಈ ರೀತಿಯಲ್ಲಿ ಆನ್ಸರ್. ಇದು ಮೂರು ಮಾರ್ಕ್ಸಿಗೆ ಸಂಬಂಧಪಡುತ್ತೆ. ಓಕೆ, ಪ್ರಕಾಶನು ಡಿಕ್ಕಿ ಹೊಡಿ ಹೊಡೆದಿದ್ದರಿಂದ ಇಬ್ಬರು ಬೀಳುತ್ತಾರೆ. ಪಾದಚಾರಿಯ ಕಾಲಿಗೆ ತೀವ್ರ ಗಾಯವಾಗಿದ್ದನ್ನು ನೋಡಿ ದಾರಿಯಲ್ಲಿ ಹೋಗುತ್ತಿದ್ದವರು ಸಹಾಯಕ್ಕೆ ಬರುತ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪೊಲೀಸರು ಅಪಘಾತಕ್ಕೆ ಕಾರಣ ತಿಳಿದು ರೋಗಿಯನ್ನು ಆಸ್ಪತ್ರೆಗೆ ಕಳಿಸುವ ವ್ಯವಸ್ಥೆ ಮಾಡ್ತಾರೆ. ಈ ರೀತಿಯಲ್ಲಿ ಇದೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ ನೋಡಿ. ನಡೆಯಲಾಗದ ಹುಡುಗನು ಸಹ ಎಲ್ಲ ಮಕ್ಕಳ ಜೊತೆ ಕುರ್ಚಿಯಲ್ಲಿ ಕುಳಿತು ಆಟವಾಡುತ್ತಿರ್ತಾರೆ. ಹೌದಾ? ಇದು ಕನ್ನಡಕ್ಕೆ ಸಂಬಂಧಪಟ್ಟಂತಹ ಗೌರ್ಮೆಂಟ್ ಕೀ ಆನ್ಸರ್ಸ್ಗಳು. ನೆಕ್ಸ್ಟು ನಾವು ನೋಡೋಣ ಇವಾಗ. ನೆಕ್ಸ್ಟ್ ಮ್ಯಾಥ್ಸಿಗೆ ಸಂಬಂಧಪಟ್ಟಂತಹ ಕೀ ಆನ್ಸರ್ಸ್ ನೋಡೋಣ. ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಹೇಳ್ತೇನೆ. ಇದು ಗಣಿತಕ್ಕೆ ಸಂಬಂಧಪಟ್ಟಂತಹ ಗೌರ್ಮೆಂಟ್ ಕೀ ಆನ್ಸರ್. ಒಂದನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಎರಡನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ, ಮೂರನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ನಾಲ್ಕನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಐದನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ, ಆರನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಏಳನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಎಂಟನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಒಂಬತ್ತನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹತ್ತನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ, ಹನ್ನೊಂದನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಹನ್ನೆರಡನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಹದಿಮೂರನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ, ಹದಿನಾಲ್ಕನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹದಿನೈದನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಹದಿನಾರನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಹದಿನೇಳನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹದಿನೆಂಟನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಹತ್ತೊಂಬತ್ತನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ, ಇಪ್ಪತ್ತನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಇಪ್ಪತ್ತೊಂದನೇ ಪ್ರಶ್ನೆಗೆ ಲಘು ಕೋ ಲಂಬಕೋನ ಬಾವುಟ, ಈ ರೀತಿ ಆನ್ಸರ್ಸ್ ಬರುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆಗೆ ಆನ್ಸರ್ ಇಲ್ಲಿದೆ ನೋಡಿ, ಇದು ಆನ್ಸರ್. ಓಕೆ, ಈ ರೀತಿಯಲ್ಲಿ ಮಾಡಬೇಕು. ರೀತಿ ಈ ರೀತಿ ಮಾಡಿದರೆ ಅದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ನೋಡೋಣ. ನೋಟ್ ಪುಸ್ತಕ ಫಾರ್ಟಿ ಪೆನ್ಸಿಲ್ ಓ ಆರ್ ಅಥವಾ ಅಂತ ಹೇಳಿದ್ದಾರೆ. ಇಲ್ಲಿ ಆನ್ಸರ್ಸ್ ಕೊನೆಗೆ ಆನ್ಸರ್ಸ್ ಇದೆ ನೋಡಿ. ಇಷ್ಟು ನಿಮಗೆ ಆನ್ಸರ್ಸ್ ಬರಬೇಕಾಗತ್ತೆ. ಓಕೆ, ಇದು ಇಪ್ಪತ್ತ್ಮೂರನೇ ಪ್ರಶ್ನೆಗೆ. ಇಪ್ಪತ್ತ್ನಾಲ್ಕನೇ ಪ್ರಶ್ನೆಗೆ ನೋಡೋಣ. ಇದು ಇಪ್ಪತ್ತ್ನಾಲ್ಕನೇ ಪ್ರಶ್ನೆಗೆ ಸಂಬಂಧಪಟ್ಟಿರೋದು. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆಗೆ ಸಂಬಂಧಪಟ್ಟಿರೋದು ಇದು. ಇದು ಉತ್ತರ, ಸರಿಯಾದ ಉತ್ತರ. ಓಕೆ, ನೆಕ್ಸ್ಟು ಇಪ್ಪತ್ತಾರನೇ ಪ್ರಶ್ನೆಗೆ ಈ ರೀತಿಯಲ್ಲಿ ಆನ್ಸರ್ಸ್ ಇದೆ. ಒಂದು ತಿಂಗಳಲ್ಲಿ ಉತ್ಪಾದಿಸುವ ಕಾರುಗಳ ಸಂಖ್ಯೆ, ಇದು ಆನ್ಸರ್ ಇದು. ಓಕೆ, ಈ ರೀತಿಯಲ್ಲಿ ಮಾಡಿದ್ದೀರಲ್ವ ನೀವು. ಓಕೆ, ನೆಕ್ಸ್ಟು ಇಪ್ಪತ್ತೇಳನೇ ಪ್ರಶ್ನೆಗೆ ಇಷ್ಟು ಆನ್ಸರ್ಸ್ ಬರುತ್ತೆ. ಓಕೆ, ಇಪ್ಪತ್ತೇಳನೇ ಪ್ರಶ್ನೆಗೆ ಇಷ್ಟು ಬರಬೇಕು. ನೆಕ್ಸ್ಟು ಕೊನೆಯದಾಗಿ ಈ ರೀತಿಯಲ್ಲಿ ಇಪ್ಪತ್ತೆಂಟನೇ ಪ್ರಶ್ನೆಗಿರುವಂಥ ಒಂದು ಆನ್ಸರ್ ಇದು. ಓಕೆ, ಈ ಥರ ಆನ್ಸರ್ಸ್ ಬರಬೇಕು. ಓಕೆ, ನೆಕ್ಸ್ಟು ಇವಾಗ ನೋಡೋಣ ಪರಿಸರ ಅಧ್ಯಯನದಲ್ಲಿ ಇರುವಂತಹ ಒಂದು ಕೀ ಆನ್ಸರ್ಸ್ಗಳನ್ನು ನೋಡೋಣ. ಒಂದನೇ ಪ್ರಶ್ನೆ ಡಿ, ಎರಡನೇ ಪ್ರಶ್ನೆ ಎ, ಮೂರನೇ ಪ್ರಶ್ನೆ ಬಿ, ನಾಲ್ಕನೇ ಪ್ರಶ್ನೆ ಎ, ಐದನೇ ಪ್ರಶ್ನೆ ಬಿ, ಆರನೇ ಪ್ರಶ್ನೆ ಎ, ಏಳನೇ ಪ್ರಶ್ನೆ ಡಿ, ಎಂಟನೇ ಪ್ರಶ್ನೆ ಸಿ, ನಾಲ್ಕನೇ ಒಂಬತ್ತನೇ ಪ್ರಶ್ನೆ ಸಿ, ಹತ್ತನೇ ಪ್ರಶ್ನೆ ಬಿ, ಹನ್ನೊಂದನೇ ಪ್ರಶ್ನೆ ಡಿ, ಹನ್ನೆರಡಕ್ಕೆ ಎ ಸರಿಯಾದ ಉತ್ತರ, ಬಿ ಹದಿಮೂರಕ್ಕೆ ಎ ಸರಿಯಾದ ಉತ್ತರ, ನೆಕ್ಸ್ಟು ಹದಿನಾಲ್ಕಕ್ಕೆ ಸಿ ಸರಿಯಾದ ಉತ್ತರ, ಹದಿನೈದಕ್ಕೆ ಬಿ ಸರಿಯಾದ ಉತ್ತರ, ಹದಿನಾರಕ್ಕೆ ಎ ಸರಿಯಾದ ಉತ್ತರ, ಹದಿನೇಳಕ್ಕೆ ಎ ಸರಿಯಾದ ಉತ್ತರ, ಹದಿನೆಂಟಕ್ಕೆ ಬಿ ಸರಿಯಾದ ಉತ್ತರ, ಹತ್ತೊಂಬತ್ತಕ್ಕೆ ಎ ಸರಿಯಾದ ಉತ್ತರ, ಇಪ್ಪತ್ತಕ್ಕೆ ಸಿ ಸರಿಯಾದ ಉತ್ತರ. ನೆಕ್ಸ್ಟು ಇಪ್ಪತ್ತೊಂದನೇ ಪ್ರಶ್ನೆ ನೋಡೋಣ ಇವಾಗ. ಇಪ್ಪತ್ತೊಂದನೇ ಪ್ರಶ್ನೆಗೆ ಈ ರೀತಿಯಲ್ಲಿ ನೀವು ಆನ್ಸರ್ಸನ್ನು ಬರಿಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡೋಣ ಇಪ್ಪತ್ತ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಮಣ್ಣಿನ ಉಪಯೋಗಗಳು: ಸಸ್ಯ ಬೆಳೆಯಲು, ಮನೆ ನಿರ್ಮಿಸಲು, ಮಡಿಕೆ ಗೊಂಬೆ ಉಗ್ರ ತಯಾರಿಸಲು, ಹೆಂಚು ಇಟ್ಟಿಗೆ ತಯಾರಿಸಲು, ಪ್ರಕೃತಿ ಚಿಕಿತ್ಸೆಯಲ್ಲಿ ನೆಲವನ್ನು ಸಮತಟ್ಟುಗೊಳಿಸಲು. ಇದು ಆನ್ಸರ್. ಸೌರಶಕ್ತಿಯ ಸಹಾಯದಿಂದ ಕೆಲಸ ಮಾಡುವ ಸಾಧನಗಳು: ಸೌರದೀಪ, ಸೌರ ಕುಕ್ಕರ್, ಸೌರ ವಾಹನಗಳು, ಸೌರ ವಾಟರ್, ಸೌರ ಹೀಟರ್, ಸೌರ ಒಲೆ, ಸೌರ ವಿದ್ಯುತ್ ಜನಕ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಅಕ್ಕಿ, ಗೋಧಿ, ಜೋಳ. ಓಕೆ, ನೆಕ್ಸ್ಟ್ ಅಥವಾ ಕೊಟ್ಟಿರ್ತಾರೆ. ಇಲ್ಲಿ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಬರೆದಿರ್ತೀರ, ಎರಡಕ್ಕೂ ಇಲ್ಲಿ ಆನ್ಸರ್ಸ್ ಇದೆ. ಓಕೆ, ಯಾವುದಾದ್ರೂ ಒಂದನ್ನು ಬರಿಬೋದು. ಓಕೆ, ಇದು ಆನ್ಸರ್. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ನೋಡೋಣ. ಶಕ್ತಿಗಾಗಿ, ಇದು ನೋಡಿ, ಶಕ್ತಿಗಾಗಿ ಏನೆಲ್ಲ ಮಾಡ್ತೀವಿ ಅನ್ನೋದು ಇಲ್ಲಿ ಆನ್ಸರ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟು ಯಾವುದಾದ್ರೂ ನಾಲ್ಕು ಅಥವಾ ಇಲ್ಲಿ ಆನ್ಸರ್ಸ್ ಇದೆ. ಇಪ್ಪತ್ತೈದನೇ ಪ್ರಶ್ನೆಗೆ ಇದು ನೋಡ್ರಿ. ಓಕೆ, ಈ ರೀತಿಯಲ್ಲಿ ಗೌರ್ಮೆಂಟ್ ಆನ್ಸರ್ಸ್ ಇದೆ. ನೀವು ಹೇಗೆ ಬರೆದಿರ್ತೀರಾ ನೋಡಿ, ಟ್ಯಾಲಿ ಮಾಡ್ಕೊಳ್ಳಿ ನಿಮ್ಮ ಆನ್ಸರ್ಗೆ ಮತ್ತು ಗೌರ್ಮೆಂಟ್ ಆನ್ಸರ್ಗೆ. ಕಾಡುಗಳಿಂದ ನಮಗೇನು ಸಿಗುತ್ತಪ್ಪ? ಮನೆ ನಿರ್ಮಾಣಕ್ಕೆ ಮರ ಮುಟ್ಟುಗಳು ದೊರಕ್ತದೆ, ಔಷಧಿ ಸಸ್ಯಗಳು ದೊರೆತದೆ, ಹಣ್ಣುಗಳು ದೊರೀತದೆ, ಅಂಟು ದೊರೀತದೆ, ಜೇನು ದೊರೀತದೆ, ವಿಶೇಷ ಹೂಗಳು ದೊರೀತವೆ, ಮಣ್ಣಿನ ಸವಕಳಿ ದೊರೀತದೆ, ಶುದ್ಧಗಳು ವಹಿಸುತ್ತದೆ. ಹೌದಾ? ಇಷ್ಟೆಲ್ಲ ಸಿಗ್ತದೆ ನಡಿಗೆ ಮೂಲಕ. ಈಗ ನೆಕ್ಸ್ಟು ಅಥವಾ ಅಂತಾನೆ ಇಲ್ಲಿ ಕೊಟ್ಟಿದ್ದಾರೆ. ಇಪ್ಪತ್ತೇಳನೇ ಪ್ರಶ್ನೆಗೆ ನೆಲವನ್ನು ಉಳುಮೆ ಮಾಡುವುದು, ಬೀಜಗಳನ್ನು ಬಿತ್ತುವುದು, ನೀರು ಹರಿಸುವುದು. ಇಪ್ಪತ್ತೇಳನೇ ಪ್ರಶ್ನೆಗೆ ಈ ಒಂದು ಅಥವಾ ಸೂರ್ಯ ಒಂದು ನಕ್ಷತ್ರ ಸೌರವ್ಯೂಹದ ಕೇಂದ್ರ ಬಿಂದು, ಇದರ ಗುರುತ್ವದಿಂದ ಗ್ರಹಗಳು ಆಕಾಶಕಾಯಗಳು ಸುತ್ತುತ್ತವೆ. ಉಪಗ್ರಹ, ಗ್ರಹದ ಸುತ್ತಲೂ ಸುತ್ತುವ ಆಕಾಶಕಾಯ, ಚಂದ್ರನು ಭೂಮಿಯ ಉಪಗ್ರಹ, ಈ ರೀತಿಯಲ್ಲಿ ಇದ್ದಾವೆ.
ನೆಕ್ಸ್ಟ್ ಹೋಲಿಕೆಗಳನ್ನು ಕೊಟ್ಟಿದ್ದಾರೆ, ಧೂಮಕೇತುಗಳಿಂದ ಏನೆಲ್ಲ ಅವಕಾಶ ಇದೆ. ಓಕೆ, ಇದು ಇಪ್ಪತ್ತ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟು ಇಪ್ಪತ್ತೆಂಟನೇ ಪ್ರಶ್ನೆಗೆ ನೋಡಿ, ಇಲ್ಲಿ ನಾಲ್ಕು ರಾಜಧಾನಿಗಳನ್ನು ಗುರುತಿಸಲು ಕೊಟ್ಟಿದ್ದಾರೆ. ರಾಜ್ಯ ರಾಜಧಾನಿ ಬಿಹಾರ್ ಪಾಟ್ನಾ, ಗುಜರಾತ್ ಗಾಂಧಿನಗರ್, ಗೋವಾ ಪಣಜಿ, ತಮಿಳುನಾಡು ಚೆನ್ನೈ. ಅಥವಾ ಇದನ್ನು ನೀವು ಮ್ಯಾಪ್ ತೆಗೆದು ಗುರುತಿಸ್ಬೋದಿತ್ತು. ಓಕೆ, ಎರಡರಲ್ಲಿ ಯಾವುದಾದ್ರೂ ಮಾಡ್ಬೋದು. ಓಕೆ, ನೆಕ್ಸ್ಟ್ ನಾವು ಲಾಸ್ಟಿಗೆ ಇಂಗ್ಲೀಷನ್ನು ನೋಡೋಣ. ಇಂಗ್ಲೀಷಲ್ಲಿರುವಂಥ ಫಿಫ್ತ್ಗೆ ಸಂಬಂಧಪಟ್ಟಂಥ ಇಂಗ್ಲೀಷ್ ಸಬ್ಜೆಕ್ಟಿಗೆ ಇರುವಂಥ ಕೀ ಆನ್ಸರ್ಗಳು ಫಸ್ಟ್ ಮಲ್ಟಿಪಲ್ ಚಾಯ್ಸ್ ನೋಡಿಬಿಡೋಣ. A stand in a line near, ಒಂದನೇ ಪ್ರಶ್ನೆಗೆ ಸ್ಟ್ಯಾಂಡ್ ಇನ್ ಅ ಲೈನ್ ಸರಿಯಾದ ಉತ್ತರ, ಎರಡನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಮೂರನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ನಾಲ್ಕನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಐದನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಆರನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಏಳನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಒಂಬತ್ತನೇ ಪ್ರಶ್ನೆಗೆ ನೌನ್ ಸರಿಯಾದ ಉತ್ತರ, ಹತ್ತನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹನ್ನೊಂದನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ, ಹನ್ನೆರಡನೇ ಪ್ರಶ್ನೆಗೆ ಫೀಲ್ಡ್ ಸರಿಯಾದ ಉತ್ತರ, ಹದಿಮೂರನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹದಿನಾಲ್ಕನೇ ಪ್ರಶ್ನೆಗೆ ಪ್ರಾಗ್ ಸರಿಯಾದ ಉತ್ತರ, ಹದಿನೈದನೇ ಸು ಇ ಎ ಆರ್ ಏರ ಸರಿಯಾದ ಉತ್ತರ, ಹದಿನಾರನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ, ಹದಿನೇಳನೇ ಪ್ರಶ್ನೆಗೆ ಬಿ ಸರಿಯಾದ ಉತ್ತರ, ಹದಿನೆಂಟನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ, ಹತ್ತೊಂಬತ್ತನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ, ಇಪ್ಪತ್ತನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ cat mat pin tin. Okay, ಈ ರೀತಿಯಲ್ಲಿ ಬರ್ತದೆ. ಇಪ್ಪತ್ತೆರಡನೇ ಪ್ರಶ್ನೆಗೆ B is equal to any four meaningful words. Okay, bet beg bed bell best better. Okay, ಈ ರೀತಿಯಲ್ಲಿ ನಿಮಗೆ ಆನ್ಸರ್ಸ್ಗಳು ಬರೀಬೇಕಾಗತ್ತೆ. ಓಕೆ, ಇದು ಗೌರ್ಮೆಂಟ್ ಆನ್ಸರ್ಸ್. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆಗೆ Mary had a little lamb, it followed her to school one day. Okay, twenty three answer. Okay, it is a twenty three answers. Next twenty four answer. What is the answer means Radha is a studying in class fifth. She is a cute little girl or she is cute little. Okay, next to twenty-fifth uh, answer. She plays with her te- um, teddy on Sunday. It is uh, brown in color. twenty-sixth, drawing the picture of an animal, um, coloring the picture, description and content. Okay, next twenty-seventh, uh, writing a message meaningfully, content, language, presentation. Next twenty-eighth, description of the picture and characters in the picture, language, picture, presentation. Okay, ಈ ರೀತಿಯಲ್ಲಿ ಗೌರ್ಮೆಂಟ್.